Hi hello friends, welcome back to my channel. Friends, video ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟಂಥ ಒಂದು ಕಂಟೆಂಟ್ ಅಥವಾ ಒಂದು ಇನ್ಫಾರ್ಮೇಷನ್ ನೋಡ್ತಾ ಹೋಗೋಣ. ಸೊ ಇಲ್ಲಿ ನೋಡ್ತಾ ಹೋದಾಗ ತುರ್ತು ಪರಿಸ್ಥಿತಿ ಅಂತಕ್ಕಂಥದ್ದು ಏನಿದೆಯೋ ಸೊ ಅದು ಸಂಬಂಧಿಸಿದಂತಹ ಅಧಿಕಾರ ಇರ್ತಕ್ಕಂಥದ್ದು ಮೇಯ್ನಾಗಿ ಇಲ್ಲಿ ರಾಷ್ಟ್ರಪತಿಗಳಿಗೆ ಬಿಟ್ಟರೆ ಯಾರಿಗೂ ಆ ಒಂದು ಅಧಿಕಾರ ಇರೋದಿಲ್ಲ. ಸೊ ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟಂಥ ಅಧಿಕಾರನ, ವಿಶೇಷ ಅಧಿಕಾರನ ಒಳಗೊಂಡಿರ್ತಕ್ಕಂಥವ್ರು ರಾಷ್ಟ್ರಪತಿಗಳೇ ಆಗಿರ್ತಾರೆ. ಅವರ ಅಡಿಯಲ್ಲೇ ಎಲ್ಲ ಒಂದು ಕಾರ್ಯ ಕೆಲಸಗಳು ನಡೀತಕ್ಕಂಥದ್ದು. ಸೊ ರಾಷ್ಟ್ರಪತಿ ಮೇಯ್ನಾಗಿ ಈ ಒಂದು ತುರ್ತು ಪರಿಸ್ಥಿತಿಗೆ ಬರ್ತಕ್ಕಂಥದ್ದು. ಸೊ ಎಲ್ಲ ನೋಡ್ತಾ ಹೋದಾಗೆ ತುರ್ತು ಪರಿಸ್ಥಿತಿ ಅಂತಕ್ಕಂಥದ್ರ ಬಗ್ಗೆ ಈ ಒಂದು ಸಂವಿಧಾನದಲ್ಲಿ, ಭಾರತ ಸಂವಿಧಾನದಲ್ಲಿ ಭಾಗ ಹದಿನೆಂಟನ್ನು ನೋಡ್ತಾ ಹೋಗ್ತೀವಿ. ಆ್ಯಂಡ್ ಅದರ ಒಂದು ವಿಧಿಗಳು ಅಂತ ಹೇಳಿದ್ರೆ ಮುನ್ನೂರ ಐವತ್ತ ಎರಡರಿಂದ ಇನ್ ಮುನ್ನೂರ ಅರವತ್ತರ ವಿಧಿಗಳ ತನಕ ಈ ಒಂದು ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟಂಥ ವಿಧಿಗಳನ್ನು ನಾವು ನೋಡಬಹುದಾಗಿರುತ್ತೆ. ಸೊ ನಾವು ನೋಡ್ತಾ ಹೋದಾಗೆ ನಾನು ಹೇಳಿದಾಗ ಆಲ್ರೆಡಿ ಇದು ರಾಷ್ಟ್ರಪತಿಗಳಿಗೆ ಇರ್ತಕ್ಕಂಥ ಒಂದು ವಿಶೇಷ ಅಧಿಕಾರ ಅಂತ ಹೇಳ್ಬೋದು. ಇಲ್ಲಿ ಪ್ರಧಾನಮಂತ್ರಿ ಆಗಿರ್ಬೋದು ಅಥವಾ ಬೇರೆಯವರಿಗೆ ಸಂಬಂಧಪಟ್ಟಂತೆ ಇಲ್ಲಿ ಯಾರು ಮೇಯ್ನಾಗಿ ಬರೋದಿಲ್ಲ. It means ನ್ಯಾಯಾಲಯಗಳಿಗಾಗಿರೋ ಸಹ ಅಷ್ಟೊಂದು ಅಧಿಕಾರ ಇರೋದಿಲ್ಲ. ಮೇಯ್ನಾಗಿ ಇರ್ತಕ್ಕಂಥದ್ದು ರಾಷ್ಟ್ರಪತಿಗಳಿಗೆ. ಸೊ ಹಾಗಾಗಿ ಇದರ ಒಂದು ವಿಶೇಷ ಅಧಿಕಾರ ಬಂದು ರಾಷ್ಟ್ರಪತ ರಾಷ್ಟ್ರಪತಿಯವರ ಅಡಿಯಲ್ಲಿ. ಸೊ ಇಷ್ಟು ಓಕೆನಾ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂತ ಹೇಳಿದ್ರೆ ತುರ್ತು ಪರಿಸ್ಥಿತಿಯ ವಿಧಾನವನ್ನು ಈ ಒಂದು ಜರ್ಮನ್ ಸಂವಿಧಾನದಿಂದ ಎರವಲನ್ನು ಪಡೆಯಲಾಗಿದೆ. ತುಂಬ ಇಂಪಾರ್ಟೆಂಟು. ಯಾವ ಒಂದು ದೇಶದಿಂದ ಎರವಲನ್ನು ಪಡೆಯಲಾಗಿದೆ ಅಂತ ಕೇಳ್ತಾರೆ. ಜರ್ಮನಿ ಸಂವಿಧಾನದಿಂದ ಈ ಒಂದು ತುರ್ತು ಪರಿಸ್ಥಿತಿ ವಿಧಾನವನ್ನು ಭಾರತದ ಸಂವಿಧಾನ ಎರವಲನ್ನು ಪಡ್ಕೊಂಡಿದೆ. ಸೊ ಆ್ಯಂಡ್ ನೆಕ್ಸ್ಟ್ ಇಲ್ಲಿ ನಾವು ನೋಡ್ತಾ ಹೋದಾಗೆ ರಾಷ್ಟ್ರಪತಿಗಳ ಅಡಿಯಲ್ಲಿ, it means ತುರ್ತು ಪರಿಸ್ಥಿತಿಗಳ ಅಡಿಯಲ್ಲಿ ಬರ್ತಕ್ಕಂಥದ್ದು ಒಟ್ಟಾಗಿ ಮೂರು ಅಧಿಕಾರಗಳು ಬರ್ತಾ ಹೋಗ್ತವೆ. ಒಂದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ಎರಡನೇದು ಬಂದು ರಾಜ್ಯ ತುರ್ತು ಪರಿಸ್ಥಿತಿ, ಮೂರನೇದು ಬಂದು ಹಣಕಾಸಿನ ತುರ್ತು ಪರಿಸ್ಥಿತಿ. ಹೆಸರಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಅಂತ ಹೇಳಿದಾಗ ರಾಷ್ಟ್ರಗಳ ನಡುವೆ ಬರ್ತಕ್ಕಂಥದ್ದು. ಸೊ ಮುನ್ನೂರ ಐವತ್ತೆರಡನೇ ವಿಧಿ ಹೇಳುತ್ತೆ. ಆ್ಯಂಡ್ ರಾಜ್ಯ ತುರ್ತು ಪರಿಸ್ಥಿತಿ ಅಂತ ಹೇಳಿದ್ರೆ ಭಾರತದಲ್ಲಿ ಇರ್ತಕ್ಕಂಥ ರಾಜ್ಯಗಳಿಗೆ ಸಂಬಂಧಪಟ್ಟಂಥ ಒಂದು ಪರಿಸ್ ತುರ್ತು ಪರಿಸ್ಥಿತಿಯನ್ನು ಘೋಷಣೆಯನ್ನು ಮಾಡ್ತಕ್ಕಂಥದ್ದು. ಸೊ ಇದು ಮುನ್ನೂರ ಐವತ್ತಾರನೇ ವಿಧಿಯ ಅಡಿಯಲ್ಲಿ ಬರ್ತಕ್ಕಂಥದ್ದು. ಆ್ಯಂಡ್ ಹಣಕಾಸಿನ ತುರ್ತು ಪರಿಸ್ಥಿತಿ ಅಂತ ಹೇಳಿದಾಗ ಹಣಕಾಸಿನ it means ಇದು ರಾಷ್ಟ್ರಕ್ಕಾಗಿರ್ಬೋದು, ರಾಜ್ಯಕ್ಕಾಗಿರ್ಬೋದು, ಅಲ್ಲಿ ಹಣಕಾಸಿಗೆ ಸಂಬಂಧಪಟ್ಟಂತೆ ಒಂದು ತುರ್ತು ಪರಿಸ್ಥಿತಿಯನ್ನು ಘೋಷಣೆಯನ್ನು ಮಾಡ್ತಕ್ಕಂಥ ಅಧಿಕಾರ ಈ ಒಂದು ರಾಷ್ಟ್ರಪತಿಯವರಿಗೆ ಇರ್ತಕ್ಕಂಥದ್ದು. ನೆಕ್ಸ್ಟ್ ನಾವು ನೋಡ್ತಾ ಹೋದಾಗೆ ಸೊ ಇಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಪರಿಸ್ಥಿತಿಯ ಬಗ್ಗೆ ನೋಡ್ತಾ ಹೋದಾಗ ಇದು ಬಂದು ವಿಧಿ ಮುನ್ನೂರ ಐವತ್ತ ಎರಡನೇ ವಿಧಿ ಹೇಳ್ತಕ್ಕಂಥದ್ದು. ಯಾವ ಒಂದು ಸಂದರ್ಭದ ಸಂದರ್ಭಗಳಲ್ಲಿ ಈ ರಾಷ್ಟ್ರಪತಿಯವರು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆಯನ್ನು ಮಾಡ್ತಾರೆ ಅಂತಕ್ಕಂಥದ್ದು. ಸೊ ನಮ್ಗೆ ಗೊತ್ತಿದೆ. ಸೊ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಪರಿಸ್ಥಿತಿ ಅಂದರೆ ರಾಷ್ಟ್ರಗಳ ನಡುವೆ ಬರ್ತಕ್ಕಂಥ ಒಂದು ಇದು. ಸೊ ಹಾಗಾಗಿ ಯಾವ ಒಂದು ಕಾರಣಕ್ಕಾಗಿ ಈ ಒಂದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆಯನ್ನು ಮಾಡ್ತಾರೆ ರಾಷ್ಟ್ರಪತಿಗಳು ಅಂತ ನೋಡ್ತಾ ಹೋದಾಗ ಫಸ್ಟ್ ಒನ್ ಬಂದು ಯುದ್ಧಕ್ಕೆ ಸಂಬಂಧಪಟ್ಟಂತೆ. ಯುದ್ಧ ಮೀನ್ಸ್ ಇಲ್ಲಿ ರಾಷ್ಟ್ರ ರಾಷ್ಟ್ರಗಳ ನಡುವೆ ಬರ್ತಕ್ಕಂಥ ಯುದ್ಧ ಆಗಿರ್ಬೋದು. ಆ್ಯಂಡ್ ನೆಕ್ಸ್ಟ್ ಬಂದು ರಾಜ್ಯಗಳ ನಡುವೆ ಯುದ್ಧಗಳೇನಾದರೂ ಅಥವಾ it means ಇಲ್ಲಿ ಮೇಯ್ನಾಗಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಅಂತ ಹೇಳಿದಾಗ ರಾಷ್ಟ್ರಗಳ ಬಗ್ಗೆನೇ ಜಾಸ್ತಿ ಬರ್ತಕ್ಕಂಥ ಅಂತ ಹೇಳಿದ್ರೆ ಬೇರೆ ಒಂದು ರಾಷ್ಟ್ರಕ್ಕೂ ನಮ್ಮ ಒಂದು ರಾಷ್ಟ್ರದ ಮಧ್ಯೆ ಬರ್ತಕ್ಕಂಥ ಯುದ್ಧಗಳಿಗೆ ಸಂಬಂಧಪಟ್ಟಂತೆ ಆಗಿರುತ್ತೆ. ಆ್ಯಂಡ್ ಹೊರಗಿನ ಆಕ್ರಮಣ ಅಂತ ಹೇಳಿದಾಗ ಫಾರ್ ಎಕ್ಸಾಂಪಲ್ ಈಗ ಪಾಕಿಸ್ತಾನದವರು ಭಾರತದ ಮೇಲೆ ಆಕ್ರಮಣ ಮಾಡ್ತಾರೆ ಅಂತ ಹೇಳ್ತೀವಲ್ವ. ಸೊ ಪಾಕಿಸ್ತಾನ ಆಗಿರ್ಬೋದು, ಆಫ್ಘಾನಿಸ್ತಾನ ಆಗಿರ್ಬೋದು, ಇದೇ ರೀತಿ ಅಕ್ಕಪಕ್ಕ ಬೇರೆ ಒಂದು ದೇಶಗಳು ನಮ್ಮ ಒಂದು ದೇಶದ ಮೇಲೆ ಆಕ್ರಮಣ ಮಾಡ್ತಕ್ಕಂಥ ಒಂದು ಟೈಮಲ್ಲಿ ಈ ಒಂದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆಯನ್ನು ಮಾಡ್ತಕ್ಕಂಥದ್ದು. ಆ್ಯಂಡ್ ಆಂತರಿಕವಾಗಿ ಮಿಲಿಟರಿ ದಂಗೆ, ಮಿಲಿಟರಿಗೆ ಸಂಬಂಧಪಟ್ಟಂತೆ ಈ ಒಂದು ಘೋಷಣೆಯನ್ನು ಮಾಡ್ತಾ ಹೋಗ್ತಾರೆ. ಸೊ ಹಂಗೆ ಆ್ಯಂಡ್ ನೆಕ್ಸ್ಟ್ ಬಂದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಣೆ ಇಡೀ ರಾಷ್ಟ್ರಕ್ಕೆ ಅನ್ವಯಿಸಬಹುದು ಅಥವಾ ರಾಷ್ಟ್ರದ ಯಾವುದಾದ್ರೂ ಒಂದು ಭಾಗಕ್ಕೆ ಮಾತ್ರ ಅನ್ವಯಿಸಬಹುದು. ಸೊ it means ನಾನು ಹೇಳ್ದಾಗೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಅಂತಕ್ಕಂಥದ್ದು ಒಂದು ಪಾಕಿಸ್ತಾನದವರು ಜಮ್ಮು ಕಾಶ್ಮೀರದ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳಿದಾಗಲೇ ಏನಾಗುತ್ತೆ, ಇಡೀ ರಾಷ್ಟ್ರಕ್ಕೆ ಅದು ಒಂದು ಎಫೆಕ್ಟು ತಗುಲೋದಿಲ್ಲ ಅಲ್ವಾ. ಸೊ ಆ ಒಂದು ಭಾಗಕ್ಕೆ ಮಾತ್ರ ಅದನ್ನು ನಾವು ಅಪ್ಲೈ ಮಾಡಬೇಕಾಗುತ್ತೆ. ಸೊ ಅದೇ ರೀತಿ ಅದು ರಾಷ್ಟ್ರಕ್ಕಾದ್ರು ಅನ್ವಯಿಸ್ಬೋದು ಅಥವಾ ಆ ಒಂದು ರಾಷ್ಟ್ರದ ಒಂದು ಭಾಗಕ್ಕೆ ಮಾತ್ರ ಏನಾದರೂ ಅನ್ವಯನ ಆಗಬಹುದು. ಆ್ಯಂಡ್ ನೆಕ್ಸ್ಟ್ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ನಲವತ್ತ ನಾಲ್ಕನೇ ತಿದ್ದುಪಡಿಯ ಮೂಲಕ ಏನಂತ ಹೇಳ್ತಾರೆ, ಆಂತರಿಕ ದಂಗೆ ಅಂತಕ್ಕಂಥ ಒಂದು ಪದ ಏನಿರುತ್ತೋ ಸೊ ಅದನ್ನು ಸಶಸ್ತ್ರ ಬಂಡಾಯ ಎಂಬ ಪದದಿಂದ ಸೇರಿಸಲಾಯಿತು. It means ಆಂತರಿಕ ದಂಗೆ ಅಂತಕ್ಕಂಥ ಒಂದು ಪದವನ್ನು ಯೂಸ್ ಮಾಡ್ತಾ ಇರ್ತಾರೆ. ಸೊ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರ ನಂತರ ನಲವತ್ತ ನಾಲ್ಕನೇ ತಿದ್ದುಪಡಿಯ ಅನ್ವಯ ಏನು ಮಾಡ್ತಾರೆ, ಅದನ್ನು ಸಶಸ್ತ್ರ ಬಂಡಾಯ ಅಂತಕ್ಕಂಥ ಒಂದು ಪದದಿಂದ ಮೆನ್ಷನ್ ಮಾಡ್ತಾ ಹೋಗ್ತಾರೆ. ಸೊ ಈ ಒಂದು ಪಾಯಿಂಟ್ನ ನೋಡ್ಕೊಳ್ತಾ ಹೋಗಿ. ಆ್ಯಂಡ್ ನೆಕ್ಸ್ಟು ಇಲ್ಲಿವರೆಗೆ ಭಾರತದಲ್ಲಿ ಈ ಒಂದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟಂತೆ ಒಟ್ಟು ಮೂರು ಬಾರಿ ಈ ಒಂದು ಪ ಗೋ ಪರಿಸ್ಥಿತಿಯನ್ನು ಘೋಷಣೆಯನ್ನು ಮಾಡ್ತಾರೆ ರಾಷ್ಟ್ರಪತಿಗಳು. ಸೊ ಅದರಲ್ಲಿ ಯಾವ ಟೈಮಲ್ಲಿ ಅಂತ ಹೇಳಿದರೆ ಸಾವಿರದ ಒಂಬೈನೂರ ಅರವತ್ತ ಎರಡರಲ್ಲಿ ಏನಾಗುತ್ತೆ, ಭಾರತ ಮತ್ತು ಚೀನಾಗಳ ನಡುವೆ ನಡ್ತಕ್ಕಂಥ ಒಂದು ಯುದ್ಧದಲ್ಲಿ ಏನಾಗುತ್ತೆ, ಆಗಿನ ಕಾಲದಲ್ಲಿ ನೆಹರೂರವರ ಒಂದು ಇದರಲ್ಲಿ ಅಧ್ಯಕ್ಷತೆಯಲ್ಲಿ ಅಂತ ಹೇಳ್ಬೋದು. ಸೊ ಪ್ರಧಾನಮಂತ್ರಿಯಾಗಿದ್ದಾಗ ಭಾರತ ಮತ್ತು ಚೀನಾ ಯುದ್ಧದಲ್ಲಿ ಸಾವಿರದ ಒಂಬೈನೂರ ಅರವತ್ತ ಎರಡರಲ್ಲಿ ಪ್ರಪ್ರಥಮ ಬಾರಿಗೆ ಈ ಒಂದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿನ ಘೋಷಣೆಯನ್ನು ಮಾಡ್ತಾರೆ. ಆ್ಯಂಡ್ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಭಾರತ ಮತ್ತು ಪಾಕ್ಗಳ ನಡುವೆ ನಡೀತಕ್ಕಂಥ ಒಂದು ಯುದ್ಧದಲ್ಲಿ ಈ ಒಂದು ಘೋಷಣೆ ನಡೆಯುತ್ತೆ. ಯಾವಾಗ ಬಂದು ಇಂದಿರಾ ಗಾಂಧಿಯವರು ಇರ್ತಕ್ಕಂಥದ್ದು. ಆ್ಯಂಡ್ ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಮೂರನೇ ಬಾರಿಗೆ ನಡೆಯುತ್ತೆ. ಇದು ಆಂತರಿಕ ಗಲಭೆ ಅಥವಾ ಆಂತರಿಕ ದಂಗೆನ ಸಶಸ್ತ್ರ ಬಂಡಾಯ ಅಂತ ಹೇಳ್ತೀವಿ ಅಂತ ಹೇಳಿದ್ವಲ್ಲ. ಸೊ ಆ ಒಂದು ಕಾರಣಕ್ಕೋಸ್ಕರ ಈ ಒಂದು ಆಂತರಿಕ ಗಲಭೆಗೋಸ್ಕರ ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಮತ್ತೊಂದು ತುರ್ತು ಪರಿಸ್ಥಿತಿಯನ್ನು ಘೋಷಣೆಯನ್ನು ಮಾಡ್ತಾರೆ. ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ ಮುಂದೆ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ನೋಡಿ, ಎಸ್ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಆಂತರಿಕ ತುರ್ತು ಪರಿಸ್ಥಿತಿ ಏನಿದೆಯೋ ಸಾವಿರದ ಒಂಬೈನೂರ ಎಪ್ಪತ್ತ ಒಂದು. ಸೊ ಇಲ್ಲ ನೋಡ್ತಾ ಹೋದಾಗ ಏನಾಗುತ್ತೆ, ಇದು ದೀರ್ಘಾವಧಿಯ ಲೋಕಸಭೆಯ ಅವಧಿ ಐದು ವರ್ಷ, ಐದನೇ ಲೋಕಸಭೆ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ತೊಂಬತ್ತ ಏಳು, ಇದನ್ನು ದೀರ್ಘಾವಧಿಯ ಲೋಕಸಭೆಯ ಅವಧಿ ಅಂತ ಹೇಳ್ತಾರೆ. ಯಾ ಈ ಒಂದು ಏನಕ್ಕೆ ಅಂತ ಹೇಳಿದರೆ ಇದು ಹೈಕೋರ್ಟ್ನ ಅಥವಾ ಸುಪ್ರೀಂ ಕೋರ್ಟ್ನಲ್ಲಿ ಈ ಒಂದು ನ್ಯಾಯಾಲಯದಲ್ಲಿ ಈ ಒಂದು ತೀರ್ಪು ನಿಂತಿರುತ್ತೆ. ಸೊ ಹಾಗಾಗಿ ಇದನ್ನು ದೀರ್ಘಾವಧಿಯ ಲೋಕಸಭೆಯ ಅವಧಿ, ಸೊ it means ಐದನೇ ಲೋಕಸಭೆ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಿಂದ ಎಪ್ಪತ್ತ ಏಳರವರೆಗೆ ಏನಿದೆಯೋ ಸೊ ಅದನ್ನು ಹೇಳ್ತಕ್ಕಂಥದ್ದು. ಸೊ ಆ್ಯಂಡ್ ನೆಕ್ಸ್ಟ್ ಬಂದು ಇಲ್ಲಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಜಾರಿಯಾದ ಆರು ತಿಂಗಳೊಳಗೆ ಸಂಸತ್ತಿನ ಉಭಯ ಸದನಗಳಲ್ಲಿ ಮೂರರಿಂದ ಎರಡರಷ್ಟು ಬಹುಮತದಿಂದ ಒಪ್ಪಿಗೆಯನ್ನು ಪಡಿಬೇಕಾಗುತ್ತೆ.
ಹಲೋ. ಸೊ ಉಭಯ ಸದನ, ಸಂಸತ್ತಿನ ಉಭಯ ಸದನಗಳಲ್ಲಿ ಮೂರರಲ್ಲಿ ಎರಡರಷ್ಟು ಬಹುಮತದೊಡನೆ ಒಪ್ಪಿಗೆಯನ್ನು ಪಡ್ಕೊಂಡು ಈ ಒಂದು ತುರ್ತು ಪರಿಸ್ಥಿತಿನ ಜಾರಿಗೆ ತರಬೇಕಾಗುತ್ತೆ. ಇಲ್ಲವಾದರೆ ಅದು ರದ್ದಾಗ್ತಕ್ಕಂಥದ್ದು. ಆ್ಯಂಡ್ ಒಂದು ಬಾರಿ ಒಪ್ಪಿಗೆ ಪಡೆದಂಥ ಒಂದು ತುರ್ತು ಪರಿಸ್ಥಿತಿ ಆರು ತಿಂಗಳವರೆಗೆ ಮುಂದುವರಿಯುತ್ತಂತೆ. ಮತ್ತೆ ವಿಸ್ತರಿಸಬೇಕಾದ್ರೆ ಸಂಸತ್ತಿನ ಒಪ್ಪಿಗೆ ಪಡೆಯುವುದು ಕಡ್ಡಾಯ. It means ಸಂಸತ್ ಅಂತ ಹೇಳಿದ್ರೆ ಲೋಕಸಭೆ ಮತ್ತು ರಾಜ್ಯಸಭೆ ಎರಡೂ ಸಹ ಬರುತ್ತೆ. ಅವೆರಡರ ಒಂದು ಒಪ್ಪಿಗೆಯನ್ನು ಪಡ್ಕೊಂಡು ಮುಂದೆ ತೊಗೊಂಡೋಗ್ಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ತುರ್ತು ಪರಿಸ್ಥಿತಿ ಘೋಷಿಸಿದಾಗ ಲೋಕಸಭೆ ಉಸ್ ವಿಸರ್ಜನೆಯಾಗಿದ್ದರೆ ರಾಜ್ಯಸಭೆಯ ಒಪ್ಪಿಗೆ ಅಗತ್ಯ. It means ಅಲ್ಲಿ ಸಂಸತ್ ಅಂತ ಹೇಳಿದಾಗ ಲೋಕಸಭೆ ಮತ್ತು ರಾಜ್ಯಸಭೆ ಎರಡನ್ನ ಸೇರಿ ನಾವು ಸಂಸತ್ ಅಂತ ಹೇಳ್ತೀವಿ. It means ಲೋಕಸಭೆ ಏನಾದರೂ ಇರಲಿಲ್ಲ, ವಿಸರ್ಜನೆ ಆಗಿದೆ ಅಂತ ಹೇಳಿದಾಗ ರಾಜ್ಯಸಭೆ ಒಂದರ ಒಂದು ಒಪ್ಪಿಗೆಯನ್ನು ತಗೊಳ್ಬೇಕಾಗ್ತಕ್ಕಂಥದ್ದು ಸೂಕ್ತ ಆಗಿರುತ್ತೆ. ಇಷ್ಟು ಬಂದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟಂತೆ ಮೂರು ಸಾರಿ ಬ ಕರೀತಕ್ಕಂಥದ್ದು ಸಾವಿರದ ಒಂಬೈನೂರ ಅರವತ್ತೆರಡು, ಎಪ್ಪತ್ತೊಂದು ಆ್ಯಂಡ್ ಎಪ್ಪತ್ತ ಐದರಲ್ಲಿ. ಓಕೆ, ಸೊ ಅಂದರೆ ಇದರ ಒಂದು ಪರಿಣಾಮ ಯಾವ ರೀತಿ ಆಯಿತು ಅಂತ ನೋಡ್ತಾ ಹೋದರೆ ಕೇಂದ್ರ ಸರ್ಕಾರವು ರಾಜ್ಯ ಸರ್ಕಾರಗಳ ಮೇಲೆ ಸಂಪೂರ್ಣ ನಿಯಂತ್ರಣ ಹೊಂದಿರುತ್ತೆ. It means ಇಲ್ಲಿ ನಾನು ಹೇಳಿದಾಗೆ ರಾಷ್ಟ್ರಪತಿಯವರು ಏನಿರ್ತಾರೋ ಸೊ ಅವರಿಗೆ ಅವರು ಈ ಒಂದು ರಾಜ್ಯ ಸರ್ಕಾರ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ಸಹ ಹೊಂದಿರ್ತಾರೆ. ಆ್ಯಂಡ್ ನೆಕ್ಸ್ಟು ಸಂವಿಧಾನದ ಇನ್ನೂರ ಐವತ್ತನೇ ವಿಧಿಯ ಅನ್ವಯ ರಾಜ್ಯ ಪಟ್ಟಿಯಲ್ಲಿರ್ತಕ್ಕಂಥ it means ರಾಜ್ಯ ಪಟ್ಟಿಯನ್ನು ಆಲ್ರೆಡಿ ಹೇಳಿದ್ನು ಒಂದು ಲಾಸ್ಟ್ ವಿಡಿಯೋದಲ್ಲಿ, ಯಾವುದೇ ವಿಷಯದ ವಿಷಯ ಮೇಲೆ ಕಾನೂನು ಮಾಡುವ ಅಧಿಕಾರ ಕೇಂದ್ರ ಸರ್ಕಾರಕ್ಕೆ ಇರುತ್ತೆ. ಎಸ್, ರಾಜ್ಯ ಪಟ್ಟಿ, ಕೇಂದ್ರ ಪಟ್ಟಿ ಮತ್ತು ಸಮವರ್ತಿ ಪಟ್ಟಿ ಮೂರು ಪಟ್ಟಿಗಳೇನು ಬರುತ್ತೋ ಸೊ ಅದರಲ್ಲಿ ರಾಜ್ಯ ಪಟ್ಟಿಯಲ್ಲಿ ಕೇಂದ್ರ ಪಟ್ಟಿ ಅಂತ ಹೇಳಿದಾಗ ಅಲ್ಲಿ ಸಂಸತ್ತಿಗೆ ಒಂದು ಅಧಿಕಾರ ಇರುತ್ತೆ. ಅದೇ ರೀತಿ ರಾಜ್ಯ ಪಟ್ಟಿಯಲ್ಲಿ ಬರ್ತಕ್ಕಂಥ ವಿಷಯಗಳ ಮೇಲೆ ಈ ಒಂದು ಕಾನೂನು ಮಾಡುವಂಥ ಅಧಿಕಾರ ಕೇಂದ್ರ ಸರ್ಕಾರಕ್ಕೆ ಇರುತ್ತೆ. It means ಅಂತ ಹೇಳಿದ್ರೆ ನಾವು ಇಲ್ಲಿ ರಾಜ್ಯ ಪಟ್ಟಿಯಲ್ಲಿ ಬರ್ತಕ್ಕಂಥ ವಿಷಯಗಳು ಸಾರ್ವಜನಿಕ ಶಿಸ್ತಾಗಿರ್ಬೋದು, ಪೊಲೀಸರು, ಬಂದಿಖಾನೆ, ಸ್ಥಳೀಯ ಸರ್ಕಾರಗಳು, ಸಾರ್ವಜನಿಕ ಆರೋಗ್ಯ ಮತ್ತು ಆಸ್ಪತ್ರೆಗಳು, ಯಾತ್ರಾ ಸ್ಥಳಗಳು, ಮದ್ಯಪಾನಕ್ಕೆ ಸಂಬಂಧ ನಿಯಮ, ಈ ಥರ ಎಷ್ಟೊಂದಿದೆ ನೋಡಿ. ಎಸ್, ಇದರಲ್ಲೆಲ್ಲ ಇವಾಗ ಇದು ಬಂದು ಕೇಂದ್ರ ಸರ್ಕಾರ ಸಾರಿ ರಾಜ್ಯ ಪಟ್ಟಿಯಲ್ಲಿ ಇರ್ತಕ್ಕಂಥದ್ದು, ಇದರ ಮೇಲೆ ಕೇಂದ್ರ ಸರ್ಕಾರದ ಒಂದು ಅಧಿಕಾರ ಇರ್ ಇದ್ದೇ ಇರುತ್ತೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಬಂದು ರಾಜ್ಯ ವಿಷಯಗಳ ಮೇಲೆ ರಾಷ್ಟ್ರಪತಿ ಸುಗ್ರೀವಾಜ್ಞೆಯನ್ನು ಹೊರಡಿಸಬಹುದು. ಎಸ್, ಇಲ್ಲಿ ರಾಜ್ಯ ಪಟ್ಟಿಗಳ ಮೇಲೆ ಈ ಒಂದು ನಾನು ಹೇಳ್ದಾಗೆ ರಾಷ್ಟ್ರಪತಿಯವರ ಒಂದು ಹೊರ ಸುಗ್ರೀವಾಜ್ಞೆ ಹೊರಡಿಸ್ಬೋದು, ಅಧಿಕಾರನೂ ಸಹ ಇರುತ್ತೆ, ಪ್ರಶ್ನೆ ಮಾಡ್ತಕ್ಕಂಥ ಅಧಿಕಾರ ಇರುತ್ತೆ. ಸೊ ಎಲ್ಲ ರೀತಿಯ ಒಂದು ಅಧಿಕಾರ ರಾಷ್ಟ್ರಪತಿ ಅಥವಾ ರಾಷ್ಟ್ರ ಸರ್ಕಾರಕ್ಕೆ ಇರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ತುರ್ತು ಪರಿಸ್ಥಿತಿ ಸಮಯದಲ್ಲಿ ರಚನೆಯಾದ ರಚನೆಯಾದ ರಾಜ್ಯ ಶಾಸನಗಳ ತುರ್ತು ಪರಿಸ್ಥಿತಿ ರದ್ದಾದಾಗ ಆರು ತಿಂಗಳ ನಂತರ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತೆ. ಓಕೆ, ಸೊ ಇಲ್ಲಿ ತುರ್ತು ಪರಿಸ್ಥಿತಿ ಏನು ಮಾಡ್ತಾರೋ ಸೊ ಅದಾದ ರದ್ದಾದ ನಂತರ ಆರು ತಿಂಗಳ ನಂತರ ಅಸ್ತಿತ್ವವನ್ನು ಕಳ್ಕೊಳ್ತಕ್ಕಂಥದ್ದು. ಈಗ ಮಾಡಿದ್ರೆ ರದ್ದು ಮಾಡಿದ್ರೆ ಇಮಿಡಿಯೇಟಾಗಿ ಆಗೋದಿಲ್ಲ, ಅದು ಆರು ತಿಂಗಳ ಗಂಟೆ ಟೈಮು ಇರುತ್ತಂತೆ. ಆ್ಯಂಡ್ ನೆಕ್ಸ್ಟ್ ಸಂವಿಧಾನದ ಮುನ್ನೂರ ಐವತ್ತೆಂಟನೇ ವಿಧಿ ಪ್ರಕಾರ ಕೇಂದ್ರ ರಾಜ್ಯಗಳ ಹಣಕಾಸಿನ ಸಂಬಂಧದಲ್ಲಿ ರಾಷ್ಟ್ರಪತಿ ಬದಲಾವಣೆಯನ್ನು ಮಾಡಬಹುದು. ಸೊ ಮುನ್ನೂರ ಐವತ್ತೆಂಟನೇ ವಿಧಿ ಪ್ರಕಾರ ಕೇಳಿರ್ತಕ್ಕಂಥದ್ದು ಇಲ್ಲಿ ಕೇಂದ್ರ ರಾಜ್ಯಗಳ ಹಣಕಾಸಿನ ಸಂಬಂಧದಲ್ಲಿ ರಾಷ್ಟ್ರಪತಿ ಬದಲಾವಣೆಯನ್ನು ಮಾಡಬಹುದಂತೆ. ಸೊ ಇದು ಅಧಿಕಾರ ಇರ್ತಕ್ಕಂಥ ರಾಷ್ಟ್ರಪತಿಯವರಿಗೆ. ಬಟ್ ಮೇನ್ ಏನಂತ ಹೇಳಿದರೆ ಇಲ್ಲಿ ರಾಷ್ಟ್ರ ಕ್ವಶನ್ಸ್ ಕೇಳುವಾಗ ರಾಷ್ಟ್ರಪತಿಯವರ ಯಾರಿಗೆ ಅಧಿಕಾರ ಇರುತ್ತೆ ಅಂತ ಕೇಳ್ತಾರೆ. ಆ್ಯಂಡ್ ಇಲ್ಲಿ ಒಂದು ಮೋ ಏನಂತ ಹೇಳಿದ್ರೆ ರಾಷ್ಟ್ರಪತಿಯರ ಏಕಾಏಕಿ ತಗೊಳ್ಳೋ ಅಧಿಕಾರ ಇರೋದಿಲ್ಲ. ಸೊ ಅಲ್ಲಿರ್ತಕ್ಕಂಥ ಅದು ಇತರ ಅಧಿಕಾರಗಳ ಮೇಲೆ ಚರ್ಚೆಯನ್ನು ಮಾಡಿ ಎಲ್ಲ ಓಕೆ ಆದಮೇಲೆ ಅವರು ಆ ಒಂದು ಘೋಷಣೆಯನ್ನು ಮಾಡ್ತಕ್ಕಂಥದ್ದು. ಸಡನ್ನಾಗಿ ಸಡನ್ನಾಗಿ ಅವರೇ ಓನ್ ಡಿಸಿಷನ್ ತೊಗೊಳ್ಳೋ ಅಧಿಕಾರ ಇಲ್ಲ. ಬಟ್ ಈ ಒಂದು ಅಧಿಕಾರ ತಗೊಳ್ತಕ್ಕಂಥದ್ದು ರಾಷ್ಟ್ರಪತಿಗಳಿಗೆ ಇರ್ತಕ್ಕಂಥದ್ದು ಅಂತಕ್ಕಂಥದ್ದು ಒಂದು ಮೇಯ್ನು ಪಾಯಿಂಟ್. ಸೊ ಅಲ್ಲಿ ಎಕ್ಸಾಮ್ಸಲ್ಲಿ ಕೇಳ್ತಾರೆ. ಸೊ ಏನಂತ, ಕೇಂದ್ರ ರಾಜ್ಯಗಳ ಹಣಕಾಸು ಸಂಬಂಧದಲ್ಲಿ ಯಾರಿಗೆ ಬದಲಾವಣೆ ಮಾಡುವಂಥ ಅವಕಾಶ ಇರುತ್ತದೆ? ರಾಷ್ಟ್ರಪತಿ, ರಾಷ್ಟ್ರ ಪ್ರಧಾನಮಂತ್ರಿ, ಸಂಸತ್ತು. ಸೊ ಈ ಥರ ಆಪ್ಷನ್ಸ್ಗಳನ್ನ ಕೊಡ್ತಾ ಹೋಗ್ತಾರೆ. ಆ್ಯಂಡ್ ನೆಕ್ಸ್ಟು ಸಂವಿಧಾನ ವಿಧಿಯ ಅನ್ವಯ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಇದ್ದಾಗ ಹತ್ತೊಂಬತ್ತನೇ ವಿಧಿಯಲ್ಲಿ ನೀಡಿರುವ ಆರು ಹಕ್ಕುಗಳು ತನ್ನಿಂತಾನೇ ರದ್ದಾಗುತ್ತವೆ. ಸೊ ನಲವತ್ನಾಲ್ಕನೇ ತಿದ್ದುಪಡಿ ಆಂತರಿಕ ಮಿಲಿಟರಿ ದಂಗೆಗೆ ಅನ್ವಯವಾಗುವುದು. ಸೊ ನಾವು ಹೇಳಿದ್ವಿ ಅಲ್ವಾ, ನಲವತ್ನಾಲ್ಕನೇ ತಿದ್ದುಪಡಿ ಏನಾಯಿತು, ಆಂತರಿಕ ಮಿಲಿಟರಿ ದಂಗೆ ಹೋಗಿ ಅದೇನಾಯಿತು, ಸಶಸ್ತ್ರ ದಂಗೆ ಆಯ್ತಲ್ವಾ. ಸೊ ಅದೇ ರೀತಿ ಏನಾಗುತ್ತೆ, ಈ ಸಂವಿಧಾನದ ವಿಧಿಯ ಅನ್ವಯ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಇದ್ದಾಗ ಹತ್ತೊಂಬತ್ತನೇ ವಿಧಿಯಲ್ಲಿ ನೀಡಿರ್ತಕ್ಕಂಥ ಆರು ಹಕ್ಕುಗಳು ತನ್ನಿಂತಾನೇ ರದ್ದಾಗ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಜಾರಿಯಲ್ಲಿದ್ದರೂ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ವಿಧಿಗಳು ಅಮಾನತಿಗೆ ಒಳಗಾಗದೆ ಜಾರಿಯಲ್ಲಿ ಇರುತ್ತವೆ ಅಂತ ಕೊಟ್ಟಿದ್ದಾರೆ. ಏನಕ್ಕೆ? ಸೊ ಇಲ್ಲಿ ನೋಡಿ, ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ವಿಧಿಗಳು ಏನಿದೆಯೋ ಇದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಜಾರಿ ಇದ್ದರೂ ಸಹ ಈ ಒಂದು ಅಮಾನತಿಗೆ ಒಳಗಾಗಲ್ವಂತೆ. ಯಾಕೆ? ಸೊ ಅದು ಒಂದು ಕಾನೂನಲ್ಲಿ ಇರ್ತಕ್ಕಂಥ ಒಂದು ರೂಲು. ಓಕೆ, ಸೊ ಇಪ್ಪತ್ತು ಮತ್ತು ಇಪ್ಪತ್ತ ಒಂದನೇ ವಿಧಿ. ಸೊ ಇಲ್ಲಿ ಕೇಳ್ತಾರೆ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಜಾರಿಯಲ್ಲಿದ್ದರೂ ಸಹ ಅಮಾನತಿಗೆ ಒಳಗಾಗದೇ ಇರ್ತಕ್ಕಂಥ ವಿಧಿಗಳು ಯಾವುವು ಅಂತ ಕೇಳ್ತಾರೆ. ಸೊ ಇಪ್ಪತ್ತು ಮತ್ತು ಇಪ್ಪತ್ತ ಒಂದು ಅದೊಂದನ್ನು ನೆನಪಲ್ಲಿ ಇಟ್ಕೊಳ್ಳಿ, ಇಪ್ಪತ್ತು ಮತ್ತು ಇಪ್ಪತ್ತ ಒಂದು. ಸೊ ಇಪ್ಪತ್ತು ಅಂತ ಹೇಳಿದಾಗ ನಾವು ಇಲ್ಲಿ ಅಪರಾಧಗಳ ಬಗ್ಗೆ ಬರುತ್ತೆ. ಆ್ಯಂಡ್ ಇಪ್ಪತ್ತ ಒಂದು ಬಂದು ಈ ವಿದ್ಯಾಭ್ಯಾಸದ ಹಕ್ಕು ಅಥವಾ ಜೀವ ಸಂರಕ್ಷಣೆ ಮತ್ತು ವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕು ಸಂರಕ್ಷಣೆಗೆ ಬರ್ತಕ್ಕಂಥದ್ದು. ಸೊ ಅವೆರಡು ವಿಧಿಗಳಿಗೆ ಯಾವುದೇ ಒಂದು ಕಂಡೀಷನ್ ಅಥವಾ ಯಾವುದೇ ಒಂದು ಇದು ಆಗೋದಿಲ್ಲ, ತೊಂದರೆ ಆಗೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಇಂದಿರಾ ಗಾಂಧಿ ವಿರುದ್ಧ ತೀರ್ಪು ನೀಡಿದ ಅಲಹಾಬಾದ್ ಹೈಕೋರ್ಟ್ ನ್ಯಾಯಮೂರ್ತಿ ಯಾರು ಅಂತ ಕೇಳಿದರೆ, ಸೊ ಇಲ್ಲಿ ನಾವು ನೋಡಿದ್ವಿ ಅಲ್ವಾ, ಇಂದಿರಾ ಗಾಂಧಿ ಅವರ ಇದರಲ್ಲಿ ಎರಡು ಸಾರಿ ಒಂದು ತುರ್ತು ಪರಿಸ್ಥಿತಿ ಘೋಷಣೆ ಆಗುತ್ತೆ, ಸಾವಿರದ ಒಂಬೈನೂರ ಎಪ್ಪತ್ತೊಂದು ಮತ್ತು ಎಪ್ಪತ್ತ ಐದರಲ್ಲಿ. ಈ ಒಂದು ಟೈಮಲ್ಲಿ ಇಂದಿರಾ ಗಾಂಧಿ ವಿರುದ್ಧ ತೀರ್ಪನ್ನು ನೀಡ್ತಕ್ಕಂಥ ಹೈಕೋರ್ಟ್ ಯಾವುದು ಅಂತ ಕೇಳ್ಬೋದು, ಅಲಹಾಬಾದ್ ಹೈಕೋರ್ಟು. ಅದೊಂದು ಪಾಯಿಂಟ್ ನೆನಪಲ್ಲಿ ಇಟ್ಕೊಳ್ಳಿ. ಆ್ಯಂಡ್ ನ್ಯಾಯಮೂರ್ತಿ ಯಾರು ಅಂತ ಕೇಳಿದ್ರೆ ಜೆ ಎಲ್ ಎಂ ಸಿಂಹ ಅಂತಕ್ಕಂಥವ್ರು ಇಂದಿರಾ ಗಾಂಧಿ ವಿರುದ್ಧ ತೀರ್ಪನ್ನು ಕೊಡ್ತಕ್ಕಂಥದ್ದು. ಆ್ಯಂಡ್ ಇಲ್ಲಿ ಹೈಕೋರ್ಟಲ್ಲಿ ಏನು ನ್ಯಾಯಮೂರ್ತಿಗಳು ತೀರ್ಪನ್ನು ಕೊಡ್ತಾರೋ ಸೊ ಅದನ್ನು ಏನಾಗುತ್ತೆ, ಸುಪ್ರೀಂ ಕೋರ್ಟ್ಗೆ ವರ್ಗಾಯಿಸ್ತಾರೆ. ಸೊ ಸುಪ್ರೀಂ ಕೋರ್ಟಲ್ಲಿ ಏನಾಗುತ್ತೆ, ಸೊ ಇಲ್ಲಿ ಇಂದಿರಾ ಗಾಂಧಿ ಮೇಲೆ ತೀರ್ಪನ್ನು ಕೊಟ್ಟಿರ್ತಾರಲ್ಲ, ಸೊ ಅದನ್ನು ರದ್ದನ್ನು ಮಾಡುತ್ತೆ. ಅಲಹಾಬಾದ್ ಹೈಕೋರ್ಟ್ನ ತೀರ್ಪನ್ನು ರದ್ದುಗೊಳಿಸಿ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಯಾರು ಅಂತ ಕೇಳಿದಾರೆ ನೋಡಿ. ಸೊ ಅಲಹಾಬಾದಲ್ಲಿ ಇಂದಿರಾ ಗಾಂಧಿ ಮೇಲೆ ಒಂದು ತೀರ್ಪನ್ನು ಕೊಡಲಾಗುತ್ತೆ, ಬಟ್ ಸುಪ್ರೀಂ ಕೋರ್ಟಲ್ಲಿ ಆ ತೀರ್ಪನ್ನು ರದ್ದು ಮಾಡಲಾಗುತ್ತೆ. ಕೋರ್ಟಲ್ಲಿ ಕೊಟ್ಟಂಥ ನ್ಯಾಯಮೂರ್ತಿನೇ ಜೆ ಎಲ್ ಎಂ ಸಿಂಹ, ರದ್ದು ಮಾಡಿದ್ದು ಬಿ ಎಸ್ ಕೃಷ್ಣ ಅಯ್ಯರ್ ರವರು. ಸೊ ಹಾಗಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಆಂತರಿಕ ತುರ್ತು ಪರಿಸ್ಥಿತಿಯಿಂದ ದೀರ್ಘಾವಧಿಯ ಲೋಕಸಭೆಯ ಅವಧಿ ಎಂದು ಕರೆಯಲ್ಪಡುವುದು ಐದನೇ ಲೋಕಸಭೆಯನ್ನು.
ಓಕೆ, ಸೊ ಇಷ್ಟಾದಮೇಲೆ ಕೇಂದ್ರ ಆಯಿತು. ಈಗ ರಾಜ್ಯ ತುರ್ತು ಪರಿಸ್ಥಿತಿ, ಇದರ ಬಂದು ವಿಧಿ ಮುನ್ನೂರ ಐವತ್ತಾರನೇ ವಿಧಿ ಹೇಳ್ತಕ್ಕಂಥದ್ದು. ಸೊ ಇದರ ಅಡಿಯಲ್ಲಿ ಬರ್ತಕ್ಕಂಥದ್ದು ಯಾವುದು ಅಂತ ಹೇಳಿದಾಗ ರಾಜ್ಯ ಸರ್ಕಾರ ಸಂವಿಧಾನಾತ್ಮಕವಾಗಿ ಕಾರ್ಯನಿರ್ವಹಿಸಲು ವಿಫಲವಾದಾಗ. ಸೊ ರಾಜ್ಯ ಸರ್ಕಾರ ಏನಿರುತ್ತೋ ಆ ಒಂದು ರಾಜ್ಯ ಸರ್ಕಾರ ರಾಜ್ಯಗಳಿಗೆ ಸಂಬಂಧಪಟ್ಟೆ ಆ ಸರ್ಕಾರ ಸಂವಿಧಾನಾತ್ಮಕವಾಗಿ ಕಾರ್ಯವನ್ನು ನಿರ್ವಹಿಸೋದಕ್ಕೆ ವಿಫಲವಾದಾಗ ಏನಾಗುತ್ತೆ, ಈ ಒಂದು ರಾಜ್ಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆಯನ್ನು ಮಾಡ್ತಕ್ಕಂಥದ್ದು. ಆ್ಯಂಡ್ ಯಾವುದೇ ಪಕ್ಷಗಳಿಗೆ ಬಹುಮತವಿಲ್ಲದೆ ಸರ್ಕಾರ ರಚನೆ ಅಸಾಧ್ಯವಾದಾಗ, ಯಾವುದೇ ಒಂದು ಪಕ್ಷಗಳಿಗೆ ಬಹುಮತ ಇಲ್ಲದೆ ಇರ್ತಕ್ಕಂಥ ಟೈಮಲ್ಲಿ ಸರ್ಕಾರದ ರಚನೆ ಆಗಲ್ಲ ಅಂತಕ್ಕಂಥ ಒಂದು ಟೈಮಲ್ಲಿ ಈ ಒಂದು ರಾಜ್ಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆಯನ್ನು ಮಾಡ್ತಾರೆ. ಸೊ ಏನಿದೆ ಈಗ ಒಂದು ಕಾನೂನು ಕತ್ತಲೆಯಲ್ಲಿ, ಸೊ ಇಷ್ಟು ಸ ಸದಸ್ಯರು ಇರಲೇಬೇಕು ಅಂತ ಹೇಳಿರ್ತಾರಲ್ವ, ಒಂದು ರಚನೆ ಆಗಬೇಕು, ಲೋಕಸಭೆ ಆಗಿರ್ಬೋದು, ರಾಜ್ಯಸಭೆ ಆಗಿರ್ಬೋದು, ಅಥವಾ ವಿಧಾನಸಭೆ, ವಿಧಾನ ಪರಿಷತ್ತು. ಸೊ ಅಲ್ಲಿ ಇರ್ತಕ್ಕಂಥ ಬಹುಮತ ಪಕ್ಷಗಳಿಗೆ ಯಾವುದೇ ಒಂದು ಬಹುಮತ ಇಲ್ಲ ಅಂತಕ್ಕಂಥ ಟೈಮಲ್ಲಿ ಈ ಒಂದು ರಾಜ್ಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆಯನ್ನು ಮಾಡಬಹುದಾಗಿರುತ್ತೆ. ಆ್ಯಂಡ್ ರಾಜ್ಯದ ಕಾನೂನು ಸುವ್ಯವಸ್ಥೆಯನ್ನು ನಿಭಾಯಿಸುವಲ್ಲಿ ವಿಫಲವಾದಾಗ, ಅಥವಾ ಕೇಳ್ತಾರೆ ಎಷ್ಟು ಈ ಆಪ್ಷನ್ಸ್ಗಳನ್ನ ಕೊಟ್ಬಿಟ್ಟು ಯಾವ ಒಂದು ಟೈಮಲ್ಲಿ ರಾಜ್ಯ ತುರ್ತು ಪರಿಸ್ಥಿತಿಯನ್ನು ಘೋಷಣೆಯನ್ನು ಮಾಡ್ತಕ್ಕಂಥದ್ದು ಅಂತ. ಆ್ಯಂಡ್ ನೆಕ್ಸ್ಟು ಆ ರಾಜ್ಯವು ಹೊರ ರಾಷ್ಟ್ರಗಳ ಆಕ್ರಮಣಕ್ಕೆ ಒಳಗಾದಾಗ ಅಥವಾ ಮಿಲಿಟರಿ ದಂಗೆ ಏರ್ಪಟ್ಟಾಗ. ಓಕೆ, ಈ ಮೇಲಿನ ಕಾರಣಗಳಿಂದ ರಾಜ್ಯಪಾಲರ ವರದಿಯನ್ನು ಆಧರಿಸಿ ಕೇಂದ್ರ ಸಚಿವ ಸಂಪುಟದ ಸಲಹೆ ಮೇರೆಗೆ ರಾಷ್ಟ್ರಪತಿಗಳು ರಾಷ್ಟ್ರಪತಿ ಆಳ್ವಿಕೆಯನ್ನು ಘೋಷಿಸುತ್ತಾರೆ. ಎಸ್ ಇಲ್ಲಿ ಏನಾದ್ರೂ ಈ ಒಂದು ನಾನು ಹೇಳಿದಾಗೆ ಸಂವಿಧಾನಾತ್ಮಕವಾಗಿ ಕಾರ್ಯನಿರ್ವಹಿಸಲಿಲ್ಲ ಅಂತಕ್ಕಂಥ ಟೈಮಲ್ಲಿ ಮತ್ತು ಬಹುಮತ ಇಲ್ಲ ಅಂತಕ್ಕಂಥ ಒಂದು ಟೈಮಲ್ಲಿ ಕಾನೂನು ವ್ಯವಸ್ಥೆ ನಿಭಾಯಿಸೋದು ವಿಫಲವಾದಾಗ ಏನಾಗುತ್ತೆ, ಇಲ್ಲಿ ರಾಷ್ಟ್ರಪತಿಯರೇ ಆಳ್ವಿಕೆಯನ್ನು ನಡೆಸೋದಕ್ಕೆ ಶುರು ಮಾಡ್ತಾರೆ. ಓಕೆ, ರಾಜ್ಯಪಾಲರ ಬದಲಾಗಿ ರಾಷ್ಟ್ರಪತಿಗಳೇ ಬರ್ತಾರಲ್ಲಿ. ಆ್ಯಂಡ್ ನೆಕ್ಸ್ಟು ಭಾರತದಲ್ಲಿ ಪ್ರಥಮ ಬಾರಿಗೆ ರಾಷ್ಟ್ರಪತಿ ಆಡಳಿತ ಒಳಕ್ಕೆ ಒಳಪಟ್ಟಂಥ ರಾಜ್ಯ ಅಂತ ಹೇಳಿದ್ರೆ Punjab. So very important. And next Bharat ಅತಿ ಹೆಚ್ಚು ಬಾರಿ ರಾಷ್ಟ್ರಪತಿ ಆಳ್ವಿಕೆಗೆ ಒಳಪಟ್ಟ ರಾಜ್ಯ ಕೇರಳ ಅಂತ. ಕೇರಳ ಹದಿಮೂರು ಬಾರಿ ರಾಷ್ಟ್ರಪತಿಯವರ ಆಳ್ವಿಕೆಗೆ ಒಳಪಟ್ಟಿದೆ. ಫಸ್ಟ್ ಫಸ್ಟ್ ಬಂದು ಪಂಜಾಬ್ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕರ್ನಾಟಕ ಇದುವರೆಗೆ ಆರು ಬಾರಿ ರಾಷ್ಟ್ರಪತಿಯವರ ಆಳ್ವಿಕೆಗೆ ಒಳಪಟ್ಟಿದೆಯಂತೆ. ಆ್ಯಂಡ್ ನೆಕ್ಸ್ಟು ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಅವಧಿಯಲ್ಲಿ ಅತಿ ಹೆಚ್ಚು ರಾಷ್ಟ್ರಪತಿ ಆಡಳಿತ ಹೇರಲಾಗಿದೆ, ಒಟ್ಟು ನಲವತ್ತ ಎಂಟು ಬಾರಿ ಇಂದಿರಾ ಗಾಂಧಿಯವರ ಕಾಲದಲ್ಲಿ. ಆ್ಯಂಡ್ ನೆಕ್ಸ್ಟು ತುರ್ತು ಪರಿಸ್ಥಿತಿಗೆ ಸಂಸತ್ತು ಎರಡು ತಿಂಗಳೊಳಗೆ ಒಪ್ಪಿಗೆಯನ್ನು ನೀಡಬೇಕು. ಸೊ ಇದರಲ್ಲಿ ಆರು ತಿಂಗಳೊಳಗೆ ಇತ್ತು. ರಾಷ್ಟ್ರೀಯ ಇದರಲ್ಲಿ ಬಂದಾಗ ತುರ್ತು ಪರಿಸ್ಥಿತಿ ಬಂದಾಗ ಆರು ತಿಂಗಳು ಅಂತ ಇರುತ್ತೆ. ಆ್ಯಂಡ್ ನೆಕ್ಸ್ಟು ರಾಜ್ಯ ತುರ್ತು ಪರಿಸ್ಥಿತಿ ಬಂದಾಗ ಆರು ತಿಂಗಳೊಳಗೆ ರಾಷ್ಟ್ರಪತಿ ಆಳ್ವಿಕೆ ಜಾರಿಯಲ್ಲಿ ಇರುತ್ತೆ. ಆದರೆ ಈ ಒಂದು ಒಪ್ಪಿಗೆ ನೀಡ್ತಕ್ಕಂಥದ್ದು ಎರಡು ತಿಂಗಳೊಳಗೆ ನೀಡಬೇಕಾಗುತ್ತೆ. ಅದು ಆರು ತಿಂಗಳೊಳಗೆ ತುರ್ತು ಪರಿಸ್ಥಿತಿ ಮುಂದುವರಿಯುತ್ತೆ. ಆ್ಯಂಡ್ ಗರಿಷ್ಠ ಮೂರು ವರ್ಷದವರೆಗೆ ಮುಂದುವರಿಸ್ಬೋದಂತೆ. It means ಒಂದು ಆರು ತಿಂಗಳವರೆಗೆ ಇರುತ್ತೆ ಕನಿಷ್ಠ ಅಂತಕ್ಕಂಥದ್ದು, ಗರಿಷ್ಠ ಮೂರು ವರ್ಷ ಗಂಟ ಇರುತ್ತೆ. ಬಟ್ ಎರಡು ತಿಂಗಳೊಳಗೆ ಆ ಒಂದು ಇದಕ್ಕೆ ಒಪ್ಪಿಗೆಯನ್ನು ಕೊಡಬೇಕಾಗುತ್ತೆ ಸಂಸತ್ತಲ್ಲಿ. ಏನು ನಾವು ರಾಜ್ಯಸಭೆ, ವಿಧಾನ ಪರಿಷತ್ತು, ವಿಧಾನಸಭೆ ಅಂತ ಹೇಳ್ತೀವಿ. ಸೊ ಆ ಎರಡು ಸಂಸತ್ಗಳಿಂದ ಎರಡು ತಿಂಗಳೊಳಗೆ ಒಪ್ಪಿಗೆಯನ್ನು ಪಡ್ಕೊಳ್ಬೇಕಾಗುತ್ತೆ. ಆ್ಯಂಡ್ ಇದರ ಒಂದು ಪರಿಣಾಮ ಅಂತ ಹೇಳಿದಾಗ ರಾಜ್ಯದ ಆಡಳಿತ ನೇರವಾಗಿ ರಾಷ್ಟ್ರಪತಿಗಳ ನಿಯಂತ್ರಣಕ್ಕೆ ಬರುತ್ತೆ. ಸೊ ಈ ರಾಜ್ಯ ತುರ್ತು ಪರಿಸ್ಥಿತಿ ನಾನು ಹೇಳಿದಾಗ ಇಲ್ಲಿ ಸಂವಿಧಾನಾತ್ಮಕವಾಗಿ ಕಾರ್ಯನಿರ್ವಹಣೆ ಆಗಲಿಲ್ಲ ಅಂತ ಟೈಮಲ್ಲಿ ಮತ್ತು ಈ ಒಂದು ಬಹುಮತ ಇಲ್ಲ ಅಂತ ಟೈಮಲ್ಲಿ ಏನಾಗುತ್ತೆ, ರಾಷ್ಟ್ರಪತಿಯವರ ಆಳ್ವಿಕೆಗೆ ಬರ್ತಕ್ಕಂಥದ್ದು.
ಆ್ಯಂಡ್ ನೆಕ್ಸ್ಟು ರಾಜ್ಯ ಪಟ್ಟಿಯ ವಿಷಯದ ಮೇಲೆ ಸಂಸತ್ತಿಗೆ ಕಾನೂನು ಮಾಡುವ ಅಧಿಕಾರ ಇರುತ್ತೆ. ಆ್ಯಂಡ್ ರಾಜ್ಯದ ಬಜೆಟನ್ನು ಸಂಸತ್ತು ಅನುಮೋದಿಸುವ ಅಧಿಕಾರ ಇರುತ್ತೆ. ರಾಜ್ಯ ಅಥವಾ ಕೇಂದ್ರ ಸರ್ಕಾರಿ ನೌಕರರಿಗೆ ವಿಶೇಷ ಅಧಿಕಾರ ಇರುತ್ತೆ. ಆ್ಯಂಡ್ ತುರ್ತು ಪರಿಸ್ಥಿತಿ ಸಮಯದಲ್ಲಿ ರಚಿತಗೊಂಡ ಕಾನೂನುಗಳು ತುರ್ತು ಪರಿಸ್ಥಿತಿ ರದ್ದಾಗಿ ಹೊಸ ಶಾಸಕಾಂಗ ರಚಿತವಾದ ಮೇಲೂ ಮುಂದುವರಿಯುತ್ತಂತೆ. ಓಕೆ, ಆ್ಯಂಡ್ ನೆಕ್ಸ್ಟ್ ಬಂದು ಹಣಕಾಸಿನ ತುರ್ತು ಪರಿಸ್ಥಿತಿ ಅಂತ ನೋಡಬಹುದು. ಸೊ ಇಲ್ಲಿ ನಾವು ನೋಡ್ತಾ ಹೋದಾಗೆ ವಿಧಿ ಮುನ್ನೂರ ಅರವತ್ತನೇ ವಿಧಿ ಹೇಳ್ತಕ್ಕಂಥದ್ದು. ಸೊ ವೆರಿ ಇಂಪಾರ್ಟೆಂಟು. ದೇಶವು ಹಣಕಾಸಿನ ಬಿಕ್ಕಟ್ಟು, ಆರ್ಥಿಕ ದಿವಾಳಿತನಕ್ಕೆ ಒಳಗಾದಾಗ ರಾಷ್ಟ್ರಪತಿಗಳು ಹಣಕಾಸು ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡ್ತಾರೆ. ಯಾವ ಒಂದು ಟೈಮಲ್ಲಿ ಹಣಕಾಸಿನ ತುರ್ತು ಪರಿಸ್ಥಿತಿ ಘೋಷಣೆ ಮಾಡೋದು? ಸೊ ವೆರಿ ಇಂಪಾರ್ಟೆಂಟು. ದೇಶವು ಹಣಕಾಸಿನ ಬಿಕ್ಕಟ್ಟನ್ನು ಎದುರಿಸ್ತಾ ಇದ್ದರೆ ಅಥವಾ ಆರ್ಥಿಕ ದಿವಾಳಿಯಾಗಿದ್ದರೆ ರಾಷ್ಟ್ರಪತಿಗಳು ಈ ಒಂದು ಹಣಕಾಸು ತುರ್ತು ಪರಿಸ್ಥಿತಿಯನ್ನು ಘೋಷಣೆಯನ್ನು ಮಾಡ್ತಾರೆ. ಸೊ ಆ್ಯಂಡ್ ಈ ತುರ್ತು ಪರಿಸ್ಥಿತಿಗೆ ಎರಡು ತಿಂಗಳೊಳಗೆ ಸಂಸತ್ತಿನ ಅನುಮೋದನೆ ಅಗತ್ಯ. ಸೊ ಇಲ್ಲೂ ಸಹ ಎರಡು ತಿಂಗಳಿರುತ್ತೆ. ಆ್ಯಂಡ್ ಇದರ ಮುಂದುವರಿಕೆಗೆ ಸಂಸತ್ತಿನ ಪ್ರತಿ ಬಾರಿ ಒಪ್ಪಿಗೆ ಅಗತ್ಯವಿಲ್ಲ. ಸೊ ಇಲ್ಲಿ ನಾವು ನೋಡಿದ್ವಲ್ವ, ಸೊ ಸಂಸತ್ತಿಗೆ ಇದರ ಯಾವುದರಲ್ಲಿ ಕೇಂದ್ರ ಸರ್ಕಾರದಲ್ಲಿ ಎಸ್ ಕೇಂದ್ರ ತುರ್ತು ಪರಿಸ್ಥಿತಿಯಲ್ಲಿ ಏನಾಗಿರುತ್ತೆ, ಇಲ್ಲಿ ಎರಡೂ ಶಾಸನಗಳ ಒಂದು ಒಪ್ಪಿಗೆ ಬೇಕಾಗುತ್ತೆ. ಸೊ ಒಂದು ವಿಸರ್ಜನೆ ಏನಾರು ಆಗಿದ್ದರೆ ಸೊ ಅಲ್ಲಿ ಇನ್ನೊಂದರ ವಿಸರ್ಜನೆ, ಎಸ್ ಲೋಕಸಭೆ ವಿಸರ್ಜನೆ ಆಗಿದ್ದರೆ ರಾಜ್ಯಸಭೆಯ ಒಪ್ಪಿಗೆ ಅಗತ್ಯ. ಯಾವುದರಲ್ಲಿ? ರಾಷ್ಟ್ರೀಯ ತುರ್ತು ಪರಿಸ್ಥಿತಿಯಲ್ಲಿ. ಆದರೆ ಹಣಕಾಸಿನ ತುರ್ತು ಪರಿಸ್ಥಿತಿಯಲ್ಲಿ ಏನಾಗುತ್ತೆ, ಇದರ ಮುಂದುವರಿಕೆಗೆ ಸಂಸತ್ತಿನ ಪ್ರತಿ ಬಾರಿ ಒಪ್ಪಿಗೆ ಅಗತ್ಯ ಇರೋದಿಲ್ಲ. ಆ್ಯಂಡ್ ಹಣಕಾಸಿನ ತುರ್ತು ಪರಿಸ್ಥಿತಿ ಗರಿಷ್ಠ ಮಿತಿಯೂ ಸಹ ಇರೋದಿಲ್ಲ. ಆ್ಯಂಡ್ ಹಣಕಾಸಿನ ತುರ್ತು ಪರಿಸ್ಥಿತಿಯ ಪರಿಣಾಮವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಎಲ್ಲ ನೌಕರರ ವೇತನ ಮತ್ತು ಭತ್ಯೆಗಳನ್ನು ಕಡಿತಗೊಳಿಸ ಗೊಳಿಸುವುದು. ಹೇಸಲ್ಲಿ ರಾಜ್ಯದಲ್ಲಾಗಿರ್ಬೋದು ಅಥವಾ ರಾಷ್ಟ್ರದಲ್ಲಾಗಿರ್ಬೋದು ಹಣಕಾಸಿಗೆ ಒಂದು ದಿವಾಳಿತನ ಬಂದಾಗ ಅಥವಾ ಆರ್ಥಿಕವಾಗಿ ಅವರು ಹಿಂದುಳಿದಿದ್ದಾರೆ ಅಂತ ಹೇಳಿದಾಗ ಅಥವಾ ದುಡ್ಡಿಗೆ ಒಂದು ಅಭಾವ ಬಂದಾಗ ಏನಾಗುತ್ತೆ, ಅಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಎಲ್ಲ ನೌಕರರ ವೇತನ ಮತ್ತು ಭತ್ಯೆಗಳನ್ನು ಕಡಿಮೆ ಮಾಡಲಾಗುತ್ತೆ. ನೆಕ್ಸ್ಟ್ ಇದರ ವ್ಯಾಪ್ತಿಗೆ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ನ್ಯಾಯಾಧೀಶರು ಸಹ ಒಳಪಡ್ತಾರೆ. ಹೆಸರಿಲ್ಲ ಹೇಳಿದಾಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನೌಕರಿಗಳ ವೇತನ ಯಾವ ರೀತಿ ಕಡಿತವಾಗುತ್ತೋ ಅದೇ ರೀತಿ ಸೊ ಇಲ್ಲಿ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ನ್ಯಾಯಾಧೀಶರ ಒಂದು ಭತ್ಯೆಯ ವೇತನ ಸಹ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದು ಹಣಕಾಸಿನ ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟಂಥ ಒಂದು ವಿಷಯ ಅಂತ ಹೇಳ್ಬೋದು. ಸೊ ಹಣಕಾಸು, ರಾಜ್ಯ ತುರ್ತು ಪರಿಸ್ಥಿತಿ ಆ್ಯಂಡ್ ನೆಕ್ಸ್ಟು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ. ಸೊ ಇದರ ಒಂದು ಅಧಿಕಾರಗಳು ಯಾವ ರೀತಿ ಇರುತ್ತೆ ಅಂತ ನೋಡ್ತಾ ಹೋಗಿ. ಇಷ್ಟು ಬಂದು ತುರ್ತು ಪರಿಸ್ಥಿತಿಗೆ ಸಂಬಂಧಪಟ್ಟಂತೆ ಇನ್ಫಾರ್ಮೇಷನ್ ಆಯಿತು. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you for watching.